ಸಮಸ್ಯೆ ಸಮಸ್ಯ ಕೋಲಾರ ಜಿಲ್ಲೆಯಲ್ಲಿ ಅದೇ ಸಮಸ್ಯೆ ಪ್ರಥಮವಾಗಿ ಸಮಸ್ಯೆ ಅಂದ್ರೆ ಈ ಮೈಕ್ರೋ ಫೈನಾನ್ಸ್ ಮೈಕ್ರೋ ಮೈಕ್ರೋಫೈನಾನ್ಸ್ಗಳ ಸಮಸ್ಯೆ ಅಂದ್ರೆ ರಾಜಮಂಕ್ತಿ ಅವರು ಗಂಭೀರವಾಗಿ ಪ್ರಕಟಿಸುತ್ತೆ ಯಾಕಂದ್ರೆ ನಾವು ಹೋಗ್ತೀವಿ ಮನವಿ ಕೊಡ್ತೀವಿ ಐದು ತಿಂಗಳಿಗೆ ಬಡೋದಾಗಿದೆ ಅಂತ ಹೇಳ್ತೀವಿ ಅದನ್ನು ಗಂಭೀರವಾಗಿ ಪ್ರಕಟಿಸಲ್ಲ ಇಲ್ಲ ರಾಜ್ಯಾರು ಕರೆ ಕೊಡ್ತಾರೆ ಇಲ್ಲ ರಾಷ್ಟ್ರೀಯ ಅಧಿಕಾರಿ ಕರೆ ಕೊಡ್ತಾರೆ ಮೈಕ್ರೋಫೈನಾನ್ಸ್ ಒಂದು ಕಾನೂನು ರಚನೆ ಆಗಲೇ ರಚನೆ ಆಗದ್ಲು ಎಲ್ಲಾ ಮುಖ್ಯಮಂತ್ರಿ ಮನೆ ಜನ ಬರಲಿ ರಾಜಕ ಹೋರಾಟಕ್ಕೆ ಆ ದಿಕ್ಕೋದು ಲಕ್ಷ ಜನ ಆದ್ರೆ ಉಪಯೋಗ ಪಡೆಯೋರು ಲಕ್ಷಾಂತರ ಜನ ಸೇತಾರೆ ಅದಕ್ಕೋಸ್ಕರ ಈ ಮೈಕ್ರೋ ಫೈನಾನ್ಸ್ ಅವರಿಗೆ ಗಡಿವಾಣ ಆಗ್ಬೇಕಾದ್ರೆ ಒಂದು ನಮ್ಮ ಕೋಲಾರ ಜಿಲ್ಲೆ ಚಿಕ್ಕಮಗಳೂರು ಜಿಲ್ಲೆ ಹಾವೇರಿ ಜಿಲ್ಲೆ ಆ ಜಿಲ್ಲೆಲ್ಲ ಮೂವತ್ತೊಂದು ಜಿಲ್ಲೆಯಲ್ಲೂ ಇವತ್ತು ಬಡವರಾಗ್ತಾ ಇದ್ದವರ ಕಂಪ್ನಿ ಅಂದ್ರೆ ಮೈಕ್ರೋಫೈನಾನ್ಸ್ ಕಂಪ್ನಿ ಅದಕ್ಕೆ ಏನು ಯಾಕಂದ್ರೆ ರೈತರು ಇಲ್ಲಿ ಆಗಿ ಕೊಡ್ತಾ ಇದಾರೆ ಇವತ್ತು ತೊಂಬಲಾರು ಜಿಲ್ಲೆಯಲ್ಲಿ ಡಿ ಸಿ ಸಿ ಬ್ಯಾಂಕ್ ಆಡುಬಾಗ ಏನ್ ಮಾಡ್ತಾರೆ ಮೈತ್ರಿ ಫೈನಾನ್ಸ್ ಕೃಷಿ ಏನೇನು ಹಿರಿಯರ ಹೋಗಿ ಕೃಷಿ ಸಾಲನ ತಗೋತಾರೆ ಕಟ್ಲಾಗ ಪರಿಸ್ಥಿತಿ ಒಡವಾಗ ಯಾವ ರೀತಿ ಮಾಡ್ತಾರೆ ಅಂದ್ರೆ ಅವರು ಎಳ್ಳಿಗೂ ಕುಡಿತಾನೆ ಕೋಕೋ ಕೋಲನ ಕುಡಿತಾನೆ ಎಲ್ಲ ಕುಡಿದ್ರೆ ಮನೆಯಲ್ಲಿ ರಾಗಿ ಗಂಜಿನೂ ಗಜೀನೂ ಕುಡಿತಾರೆಡವಾಗ ನಿಮ್ಗೆ ಕಡಿಮೆ ಬಡ್ಡಿ ಅಂತ ಒಂದು ರೂಪಾಯಿ ಎರಡು ರೂಪಾಯಿ ಆಗ ನಾವು ಮುಸುಲಿ ಮಾಡೋದಕ್ಕೆ ಅಂದ್ರೆ ನೂರ್ ಇಪ್ಪತ್ಮೂರು ರೂಪಾಯಿ ನೂರ್ ಇಪ್ಪತ್ತ್ ಮೂರು ರೂಪಾಯಿ ಅದಕ್ಕೆ ರಾಷ್ಟ್ರಮಿತಿ ಏನ್ ಮಾಡ್ತಾರೆ ಅಂದ್ರೆ ಅದು ಒಂದು ಸಗುಳವಾದ ಒಂದು ಹೋರಾಟ ಚಳುವಳಿ ಆಗುತ್ತೆ ಹೋರಾಟ ಚಳುವಳಿ ಆಗೋದು ಇದು ನಿಯಂತ್ರಣ ಮಾಡುದು ಯಾಕಂದ್ರೆ ಇವಾಗ ಎಲ್ಲ ಹೋದಾಗ ನಾವು ಮಾಡ್ತಾರೆ ಅದು ಮುಗಿಯಾ ಪ್ರತಿ ಹಳ್ಳಿಯಲ್ಲೂ ಸಮಸ್ಯೆ ಇದು ಗಂಭೀರವಾಗಿ ಅತಿ ಶೀಘ್ರದಲ್ಲಿ ನಾಳೆ ಒಂದು ನಿರ್ಧಾರ ತಗೊಂಡ್ರೆ ಇದು ಒಳ್ಳೆಯದು

ಮೂರುವರಿಂದ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಬರ್ತದೆ ಆ ನಾಲ್ಕು ಲಕ್ಷ ರೂಪಾಯಿ ಇದು ಗಂಭೀರವಾಗಿ ಸಮಸ್ಯೆ ಆಗುತ್ತೆ ಅದಕ್ಕೆ ಹಾಕ್ಬೇಕಾದ್ರೆ ಹದಿನೇಳು ಲಕ್ಷ ಅದ್ರ ಜೊತೆ ಇದು ನಾಲ್ಕು ಹದಿನಾರು ಹದಿನೇಳು ಲಕ್ಷ ನಾನ್ ಯಾಕಪ್ಪ ಬಂಡವಾಳ ಹಾಕಬೇಕು ಹಾಕಿ ಬಂಡವಾಳ ಹಾಕಿ ವ್ಯವಸಾಯ ಮಾಡೋ ಬರೋದ್ರೆ ಇದು ಗಂಭೀರವಾಗಿ ಪರಿಗಣಿಸ್ಬೇಕು ಮತ್ತೆ

జరిగే కోలారతిహ టో రేషమే చిక్కు మేక ఈ పరిస్థితి గొప్ప అది బేరే ప్రతి వర్షన ఇవ్వగ జూన్ టమాటో అకాశా ಆ ನಕಲಿ ಬಿತ್ತನೆ ಬೀಜ ಕೀಟನಾಶಿತ ನಿಯಂತ್ರಣ ಇಲ್ಲ ಅದು ನಮ್ಮ ಕೋಲಾರ ಜಿಲ್ಲೆಗೆ ಸಿಗುತ್ತಲ್ಲ ಇಡೀ ರಾಜ್ಯದಲ್ಲಿ ರಾಬೇಲಿ ತಗೊಂಡ್ರೆ ಹತ್ತಿ ಅದ್ರ ಬೆಳೆದಲ್ಲ ಅದು ನಕಲಿ ಬಿತ್ತನೆ ಬೀಜ ಅಂತ ಹೇಳಿದೆ ಅದನ್ನು ಗಂಭೀರವಾಗಿ ಪರಿಗಣಿಸಬೇಕು ಇವತ್ತು ಹಳ್ಳಿಗಳು ಅಭಿವೃದ್ಧಿ ಆಗಬೇಕಾದ್ರೆ ಮೊದಲು ನಮ್ಮ ಹಳ್ಳಿಗಳ ಸಂಘಟನೆ ಇದೆ ನಮ್ಮ ಚಿಕ್ಕಮಂಗ್ಳೂರು ಹೋಗಿ ಹೇಳ್ತಾರೆ ರೈತ ಸಂಘಟನೆ ಹೋಗಿ ಪನ್ಯಾಯ ಸಂಘಟನೆ ಮಾಡ್ರೆ ಈಗ ಕಲ್ಲಿಗೂ ರೈಸ್ ಸಂಘಟನೆ ಆಗಬೇಕು ಹೋಗೋದ್ರೆ ಅವ್ರು ಹೆಚ್ಚು ಏನಪ್ಪಾ ಅದೇ ಅವ್ರು ಹೇಳಿಲ್ಲ ರಾಗಿ ಖರೀದಿ ಮಾಡ್ತಾರೆ ಏನಪ್ಪ ಖರೀದಿ ಮಾಡಲ್ಲ ಏನು ನೀತಿ ಆಗುತ್ತೆ ನಾನು ಹೆಂಗ್ ಹಾಕೋತೀನಿ ಏನಾಗುತ್ತೆ ಆ ಪರಿಸ್ಥಿತಿ ಇದೆ ರೈತರಲ್ಲಿ ಜಾಗೃತಿ ಸಮಾವೇಶ ಮಾಡಬೇಕಾದ್ರೆ ಪ್ರತಿ ಜಿಲ್ಲೆಯಲ್ಲೂ ಒಂದೊಂದು ಎಲ್ಲ ರಾಷ್ಟ್ರಪತಿ ಅವರು ಹತ್ತೆ ಜನ ಬರ್ಲಿ ರೈತ ಜಾಗೃತಿ ಸಮಾವೇಶ ರೈತ ಜಾಗೃತಿ ಕಾರ್ಯಕ್ರಮ ಅಂತ ಅದು ಏನು ನಗರದಲ್ಲಿ ಮಾಡಬಾರ್ದು ಹಳ್ಳಿಯಲ್ಲೇ ಮಾಡಿ ಒಂದು ಹೋಬಳಿ ಅಂತ ಹೋಟೆ ಆ ಊಟ ಮಾತ್ರ ಮೂವತ್ತಲ್ಲಿ ನಲವತ್ತೈದ ಐವತ್ತಲ್ಲಿನ ಹೋಗ್ತದೆ ಐವತ್ತಲ್ಲಿ ಜಾಗೃತಿ ಮೂಡಿಸ್ಬೇಕೆ ಏನೋ ಒಂದು ಮೆಸೇಜ್ ಹೋಗ್ತದೆ ನಾವು ನೂರ ಮೂರು ಪರ್ಸೆಂಟ್ ನಾವು ಸರಿಪಡಿಸ್ತೀವಿ ಅನ್ನೋ ಒಂದು ಭರವಸೆಗೇ ಹತ್ತು ಪರ್ಸೆಂಟ್ ನಾವು ಸರಿಪಡಿಸ್ತೀವಿ ಅನ್ನೋ ಭರವಸೆ ಬಹಳ ಮುಖ್ಯ ನಾವು ಯಾಕಂದ್ರೆ ಬೆಳಗ್ಗೆ ಯಾರೋ ಇವ್ರು ಏನೇನು ಮಾತ್ರ ಹೇಳಿ ನಾವು ಎಂಬತ್ತೈದು ಜನ ಮಾಡಿದ್ರೆ ನಾವು ನಾಲ್ಕು ಜನ ಇದ್ದೇವೆ ಹೋರಾಟ ಆದಿ ಇಳಿದಾಗ ಆ ಅಪಮಾನ ಇರ್ತದೆ ಸನ್ಮಾನ ಅದಕ್ಕೆ ನಾವು ಇದ್ದೇ ಹೋಗ್ಬೋದು ನಾವು ಗುರಿ ಹಾಸ್ಬೇಕಾದ್ರೆ ನಮ್ಮ ಅಪಮಾನ ಮೊದಲು ಅನುಭವಿಸ್ಲೇ ಇದು ರೈತ ಸಂಘದ ನಂಜನ ಸ್ವಾಮಿಯವರ ತತ್ವ ಸಿದ್ಧಾಂತದಲ್ಲಿ ಮಾತನಾಡ ಅಪಮಾನ ಇದೇ ಸನ್ಮಾನ ಬರ್ತದೆ ಯಾಕಂದ್ರೆ ನಾವು ಹೇಳ್ತೀವಿ ಯಾಕಂದ್ರೆ ಇದು ನಮ್ಮ ರೈತ ಸಂಘಟನೆ ಅಂತಾರೆ ಗಣಿತವಾಗಿ ಎರಡು ವರ್ಷಗಳ ಕಾಲ ಚೆನ್ನೈ ಕಾರಿಡಾರ್ ನಮ್ಮ ರಸ್ತೆ ಒಳಗಿತ್ತು ಗಡಿ ನಮ್ಮ ಸಿ ಪಿ ಎಂ ಬೈಯಾರೆಡ್ಡಿಯವರು ನಮ್ಮ ಜೊತೆಯಲ್ಲಿ ಆ ಅಲ್ಲಿ ಹದಿನಾರು ಜನ ರೈತರದ್ದು ಗಡಿ ಭಾಗದಲ್ಲಿ ಬರ್ಬೇಕಾಗಿತ್ತು ಟೋಟಲ್ ಐವತ್ತು ಜನ ಬರ್ಬೇಕಾಗಿತ್ತು ನಮ್ಗೆ ಕೈ ಸಿಕ್ಕಿತ್ತು ಗಡಿ ಭಾಗದಲ್ಲಿ ಫಿ ನಂಬರ್ಸೆ ಆಗಿದೆ ಇವರು ಲೇಟ್ ಮಾಡ್ತಾರೆ ಅವರು ಅದ್ರಲ್ಲಿ ಲೀಡ್ ಮಾಡ್ತಾರೆ ಗಡಿಯಲ್ಲಿ ಜಿ ಸಿ ಮೈನಾಥ್ ಹಾಕಿದ್ರು ಅವ್ರಿದ್ದಾಗ ಏನ್ ಮಾಡಿದ್ದಾರೆ ಅಂದ್ರೆ ಎಲ್ಲ ಪ್ರತಿ ಸಾರಿ ಹೋಗ್ ಪಾಪ ಅದ್ರ ಖರ್ಚು ವೆಚ್ಚ ನೋಡ್ಕೊತಾರೆ ಕಡೆಯಲ್ಲಿ ಡಿ ಸಿ ಆಫೀಸ ಕಸ್ಬಿಟ್ಟು ಹದಿನಾರು ಜನ ನೀರೇನಾದ್ರು ರೋಡ್ ಅರ್ಥ ಆಗಿ ಅಂದ್ರೆ ಜೈಲಿಗೆ ಹಾಕಿರ್ತಾರೆ ರಾಷ್ಟ್ರಪತಿ நம்ம ஜெயில் பரிகாரம் பார்க்கல வரும் பரிஹாரி வாப்போம் யாரோ இங்கே பத்தி நம்ம நம்பர் கொண்டு ஓகே ஆக ஜோ ஒன்று ஷெலாய் எரண்டு வர்ஷங்கள சதத்தால ஹோராட்ட மாதிரி அதே நம்ம பரியாய ரே ஆகலங்க ஹாஸ்ட்டே இன்னும் ஒன்று கோடி ஹெந்திரி வாரி தான் டிசி சேட்டி ஆகும் வாரி திங்களே இது ரெத்த ஹோராட்ட Vai com